ಇಲ್ಲೊಂದು ವಿಡಿಯೋ ಮಾಡ್ರೆ ಚಂದ ಅಂತದ್ದು, ಅದನ್ನ ಮೋದಿ ಸಾಹೇಬರಿಗೆ ಇಲ್ಲಿಂದ ಮೂಡಲಿಯಿಂದ ಕಳ್ಸೋನು. ನಿಮಗ್ ಒಂದ್ ಹೇಳ್ತೇನೆ, ಕೈ ಎತ್ತಿ ಹೇಳಿಲ್ಲ ಅಂದ್ರೆ ಏನ್ ಆಕತ್ತೆ ಅನ್ನೋದು. ಒಂದ್ ಊರಾಗ ಒಬ್ಬ ತೀರಿ ಹೋಗಿದ್ದ, ನಾಲ್ಕು ಮಂದಿ ಹೊತ್ತಿದ್ರು, ಮುಂದೊಬ್ಬ ಗಡಿಗೆ ಹಿಡ್ಕೊಂಡು ನೀನು ಹೊಂಟಿದ್ದ, ಹಿಂದೆ ಸಾವಿರಾರು ಜನ ಬೆನ್ನ ಹತ್ತಿದ್ರು. ಆ ಮುಂದಿದ್ದಾವ ಏನಂತಿದ್ದಂದ್ರೆ, ಇವತ್ತು ಹನುಮ ಜಯಂತಿ, ಆ ಮುಂದಿದ್ದಾವ ಏನಂತಿದ್ದಂದ್ರ ರಾಮನಾಮ ಹೈ ಅಂದ ಕೂಡಲೇ ಹಿಂದಿದ್ದವರೆಲ್ಲರೂ ಸತ್ಯ ಅಂತಿದ್ರು. ಮುಂದಿನವ್ರು ರಾಮ ರಾಮ ಎಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅನ್ನೋ. ಅವಾಗ ಅವ್ರ ಅಪ್ಪನ ಕೂಡ ಒಂದ್ ಹುಡುಗ ಅವನ ಮಣ್ಣು ಕೊಡಾಕ ಅದು ಬಂದಿತ್ತು. ಸಣ್ಣ ಹುಡುಗಿ ವಿಬೇಶ್ ಕಳಿಸಿಲ್ಲ ಊಟಕ್ಕಿಂತ. ಆ ಹುಡುಗ ಅವ್ರ ತಂದೆಗೆ ಒಂದು ಪ್ರಶ್ನೆ ಮಾಡಿದ, ಅಪ್ಪ ಮುಂದಿನವ್ರು ರಾಮನಾಮ ಹೇ ಅಂದ ಕೂಡಲೇ ಹಿಂದಿನವರೆಲ್ಲರೂ ಸತ್ಯ ಅಂತಾರು, ಮ್ಯಾಲ ಮಲ್ಕೊಂಡ ಯಾಕೆ ಅನ್ನವಲ್ಲ ಅಂದ. ಅವರಪ್ಪ ಹೇಳಿದವಾಗ, ತಮ್ಮ ಅವ ಶಿವನ ಪಾದ ಶರೀರ ಅನ್ನಕ್ ಆಗಲ್ಲ ಅಂದ. ಈಗ ನಾ ಬಲೋ ಭಾರತ್ ಮಾತಾಕಿ ಅಂತೀನಿ, ಗೊತ್ತಾತು? ಭಾರತ್ ಮಾತಾಕಿ ವಿಡಿಯೋ ತೆಗಿರಪ್ಪ ಯಾರು ಒಂದ್ ಸ್ವಲ್ಪ ನೋಡೋಣ. ಭಾರತ್ ಮಾತಾಕಿ ಗೊತ್ತಾಗಲ್ಲ. ನಿಜವಾದ ದೇಶಭಕ್ತರು ಕಾಂಗ್ರೆಸ್ ಕಾರ್ಯಕರ್ತರು ಅನ್ನೋದು ಮೋದಿ ಸಾಹೇಬ್ರಿಗೆ ಗೊತ್ತಾಗ್ಬೇಕು. ಇದನ್ನು ನಾನು ಯಾಕೆ ಹೇಳಕತ್ತೇನೆ, ಉಲ್ಲೇಖ ಮಾಡಕತ್ತೇನೆ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಭಾರತ ದೇಶದ ದೇಶಭಕ್ತರು, ದೇಶಭಕ್ತಿ ಇವ್ರೊಬ್ಬರಿಗೆ ಗುತ್ತಿಗೆ ಕೊಟ್ಟಂಗ ಮಾತಾಡಕತ್ತಾರೆ. ದೇಶ ರಕ್ಷಣೆ ಮಾಡೋರು ನಾವು ಮಾತ್ರ. ಈ ದೇಶ ಉಳಿಬೇಕಾದ್ರೆ ಮೋದಿ ಬರ್ಬೇಕು ಅಂತ ಹೇಳಿ ಭಾಷಣ ಮಾಡ್ತಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದವರು ಯಾರು? ಮೊದಲು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದವರು ಯಾರು? ಇವರು ಹುಟ್ಟಿದ್ದ ಯಾವಾಗ? ಬಿಜೆಪಿ ಅವ್ರು ಹುಟ್ಟಿದ್ದ ಯಾವಾಗ? ಹತ್ತೊಂಬತ್ ನೂರ ಐವತ್ತನೇ ಇಸ್ವಿ ಒಳಗೆ ಜನಸಂಘ ಹುಟ್ಟಿ, ಅದರ ನಂತರ ಅದು ಮಾರ್ಪಾಡಾಗಿ ಬಿಜೆಪಿ ಆಯ್ತು. ಹತ್ತೊಂಬತ್ತು ನೂರ ಐವತ್ತು ಮೊದಲು ಅಥವಾ ಸ್ವಾತಂತ್ರ್ಯ ಸಿಕ್ಕದ ಯಾವ ವರ್ಷ? ಯಾರು ತಂದು ಕೊಟ್ಟವ್ರು ಇದನ್ನ? ಮತ್ತೆ ಇವ್ರು ಯಾಕೆ ಗುತ್ತಿಗೆ ಹಿಡಿಯಾಕತ್ತಾರೆ ಇದನ್ನ?
ದೇಶಭಕ್ತಿ ಅಂದ್ರೆ ಬಿಜೆಪಿ ಅವರು ಅಂತ ಹೇಳಿ. ಮೊನ್ನೆ ಲಕ್ಷ್ಮಣಕ್ಕ ಗುಲ್ಬರ್ಗದೊಳಗ ಖರ್ಗೆ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮಾತಾಡ್ತಿದ್ರು. ಅವರನ್ನ ಸ್ವಲ್ಪ ಗಮನ ಸೆಳ್ಯಾಕ ಸ್ವಲ್ಪ ಈ ಕಡೆ ಕೇಳ್ರಿ, ಅಪಾರ್ಥ ಮಾಡ್ಕೋಬೇಡಿ ಅಂತ ಇಷ್ಟು ಹೇಳಿ. ಈ ಬಿಜೆಪಿ ಅವ್ರು ಕಟ್ ಅಂಡ್ ಪೇಸ್ಟ್ ಮಾಡಿದ್ರೆ ಬಹಳ ಜಾಬ ಅದ. ಅದನ್ನ ಬಿಟ್ಟು ಅಪಾರ್ಥ ಮಾಡ್ಕೋಬಾರ್ದೆ ಅಂತ ಅಟ್ಟ ಹೇಳಿ ಆ ಪಾಪ ಮೋದಿ ಸಾಹೇಬರಿಗೆ ಟ್ವೀಟ್ ಕಳಿಸ್ಬಿಟ್ರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.